ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ನಾಗರ ಪಂಚಮಿ ವಿಶೇಷವಾಗಿ ಉಂಡೆಯನ್ನು ಮಾಡೋಣ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ಬಹಳ ಫೇಮಸ್ ಆಗಿದೆ. ಐದು ವಿಧ ವಿಧವಾದ ಉಂಡೆಗಳನ್ನು ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇರೋರಿಗೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಅರ್ಧ ಕಪ್ನಷ್ಟು ಶೇಂಗಾ ಕಾಳನ್ನ ಹುರ್ಕೊಳ್ಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ನೋಡಿ, ಈ ಥರ ಆದರೆ ಸಾಕು. ಈಗ ಕೊಬ್ಬರಿಯನ್ನು ತುರ್ಕೊಳ್ಳೋಣ. ಒಣ ಕೊಬ್ಬರಿ ಅರ್ಧ ಕಪ್ನಷ್ಟು ನನಗೆ ಒಣ ಕೊಬ್ಬರಿ ಬೇಕು. ಫಸ್ಟು ತುರಿದ್ಬಿಟ್ಟು ಆಮೇಲೆ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಕೊಬ್ಬರಿ ಈ ಕಲರ್ ಬಂದರೆ ಸಾಕು, ಜಾಸ್ತಿ ಕಪ್ ಮಾಡ್ಕೊಳ್ಳೋದು ಬೇಡ. ಈಗ ಅರ್ಧ ಕಪ್ನಷ್ಟು ಗೋಧಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಿಕೊಂಡು ನಾನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಈ ಥರ ಚಟಪಟ ಅಂತ ಸಿಡಿತಿರ್ತೈತಿ, ಆವಾಗ ತಗೊಂಬಿಡೋಣ. ನವಣೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಳ್ಳೋದು. ಬಿಳಿ ಎಳ್ಳು ಇದನ್ನು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ಳಿ, ಬಹಳ ಕಪ್ಪಾದರೆ ಟೇಸ್ಟ್ ಹಾಳಾಗುತ್ತೆ ಇದು. ನೋಡಿ, ಇಷ್ಟ ಆದರೆ ಸಾಕು. ಹುರಿದಿರೋ ಪದಾರ್ಥ ಎಲ್ಲ ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಒಂದೊಂದಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಶೇಂಗಾ ಕಾಳನ್ನ ಮೇಲ್ಗಡೆ ಸಿಪ್ಪೆನ ಕ್ಲೀನ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಕಾಳುಗಳು ಕಂಡ್ರೆ ಸಾಕು, ತೀರಾ ನುಣ್ಣಾಗಿ ಮಾಡ್ಕೊಳ್ಳೋದು ಬೇಡ. ಈಗ ಕೊಬ್ಬರಿಯನ್ನು ಕೂಡ ಒಂದು ರೌಂಡಷ್ಟು ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಸಾಕು. ನೋಡಿ, ಕೊಬ್ಬರಿ ಇಷ್ಟ ಆದರೆ ಸಾಕು. ಈಗ ನವಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ಗೋಧಿಯನ್ನು ಕೂಡ ಪೂರ್ತಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ಅದ ನಂತರ ಗೋಧಿ ಮತ್ತು ನವಣೆಯನ್ನು ಜರಡಿಗೆ ಹಾಕ್ಕೊಳ್ಳೋಣ. ಸಾನಿಸ್ಕೊಂಡು ಇಟ್ಕೊಳ್ಬೇಕು.
ಇದಾದಮೇಲೆ ಎಳ್ಳನ್ನು ಕೂಡ ಸ್ವಲ್ಪ ಒಂದು ರೌಂಡ್ನಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಇದೆಲ್ಲ ಒಂದನ್ನು ಸೇರಿಸ್ಕೊಂಡು ಕೊಬ್ಬರಿ ಮಾತ್ರ ಸಪ್ರೇಟಾಗಿ ಇಟ್ಕೊಂಡು ಈಗ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ಎರಡು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡು ಒಂದು ಪಾಕ ಬರೋವರೆಗೂ ಕುದಿಸ್ಕೊಳ್ಳೋಣ. ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ, ಅಷ್ಟಾದರೆ ಸಾಕು. ನೋಡಿ, ಈ ಥರ ಒಂದೆಳೆ ಪಾಕ ಬಂದಮೇಲೆ ಗ್ಯಾಸ್ ಸ್ಟೌವ್ನ ಆಫ್ ಮಾಡ್ಕೊಳ್ಳಿ. ನಂತರ ಬೆಲ್ಲವನ್ನು ಶೋಧಿಸ್ಕೊಳ್ಬೇಕು. ಕಲ್ಲು ಕಸ ಇರೋದರಿಂದ ನಾವು ಶೋಧಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಏಲಕ್ಕಿ ಪೌಡರ್ನ ಹಾಕ್ಕೊಳ್ಳೋಣ. ಆಮೇಲೆ ತುರಿದಿಟ್ಟಿರುವಂಥ ಕೊಬ್ಬರಿ, ರೋಸ್ಟ್ ಮಾಡಿರುವಂಥ ಕೊಬ್ಬರಿನ ಹಾಕ್ಕೊಳ್ಳೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಇದ್ದಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡಿ ಅಷ್ಟೇ, ಪೂರ ತಣ್ಣಗಾಗಲು ಬಿಡಬಾರ್ದು. ತಕ್ಷಣ ಸ್ವಲ್ಪ ಬಿಸಿ ಇದ್ದಾಗಲೇ ಉಂಡೆಯನ್ನು ಮಾಡ್ಕೊಂಬಿಡೋಣ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಲ್ಲ ಉಂಡೆ. ತುಂಬ ಸುಲಭ ಇದು ರೆಸಿಪಿ. ನಾಗರ ಪಂಚಮಿ ಹಬ್ಬಕ್ಕೆ ನೀವು ಕೂಡ ಈ ಥರ ಮಾಡ್ಕೊಳ್ಳಿ.
ನಮ್ಮ ಕಡೆ ನಾಗದೇವರಿಗೆ ಐದು ಥರ ಉಂಡೆಗಳನ್ನು ಮಾಡ್ತಾರೆ. ನಾನು ಐದು ಸಾಮಾನುಗಳನ್ನು ಬಳಸಿ ಒಂದೇ ಉಂಡೆಯನ್ನು ಮಾಡಿಕೊಂಡು ನೈವೇದ್ಯ ಮಾಡ್ತಿದ್ದೀನಿ. ಗೋಧಿ ಮತ್ತು ನವಣೆ ನಾಗದೇವರಿಗೆ ಇಷ್ಟವಾದದ್ದು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಸೈಡು ಗೋಧಿ ಮತ್ತು ನವಣೆಯ ಸಸಿಗಳನ್ನು ಮಾಡಿಕೊಂಡು ಆ ದಿನ ಹಬ್ಬ ದಿನ ನಾಗದೇವರಿಗೆ ಮುಡಿಸ್ತಾರೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.